ನನ್ ಜವಾಬ್ದಾರಿಗಳ ಮಧ್ಯೆ ಎಷ್ಟು ಸಿಕ್ಕಾಕೊಂಡಿದ್ದೆ ಅಂದ್ರೆ ನಾನ್ ನನ್ ಮಗುಗೆ ಸಮಯನೇ ಕೊಡಕ್ಕಾಗ್ಲಿಲ್ಲ. ನೀನ್ ಅವಳನ್ನ ಕರ್ಕೊಂಡ್ ಹೋದ್ಯಲ್ಲ, ನನ್ಗೇನ್ ಅನ್ನಿಸ್ತು ಅಂದ್ರೆ ಯಾರೋ ನನ್ ಜೀವನ ಕರ್ಕೊಂಡ್ ಹೋದ್ರು ಅಂತ. ಆದ್ರೆ ಹೀಗೆ ಹೇಳ್ಕೊಂಡು ಸಮಾಧಾನ ಮಾಡ್ಕೊಂಡೆ, ಏನಂದ್ರೆ ಬಿಡು, ಅವಳಿಗೆ ಅವರಮ್ಮ ಸಂಪೂರ್ಣವಾಗಿ ಸಿಕ್ಕಿದ್ಲು ಅಂತ. ಸಂಪೂರ್ಣವಾಗಿ. ಈ ಅಮ್ಮ ಸ್ವತಃ ತನ್ನಂತಾನೇ ನೋಡ್ಕೊಳಕ್ಕಾಗ್ದೇ ಇರೋಳು ತನ್ ಮಗುನ ಏನ್ ನೋಡ್ಕೋತಾಳೆ? ನಿನಗ್ ಅರ್ಥನೇ ಆಗ್ತಿಲ್ಲ. ನೀನ್ ನಿನ್ ಕೈಯಾರೆ ನಿನ್ ಸಂತೋಷನ ಹಾಳ್ ಮಾಡ್ಕೋತಾ ಇದೀಯ. ನಿನ್ನನ್ನ ನೀನು ಸಂಭಾಳಿಸ್ಕೋಬೇಕು ಮಾಯಾ. ನೀನು ಸ್ವತಃ ನಿನ್ನನ್ನ ಮತ್ತೆ ನನ್ ಮಗುನ ಸಂಭಾಳಿಸ್ಬೇಕು. ಈಗ್ಲೂ ಸಮಯ ಇದೆ, ನೋಡ್ಕೋತೀಯಾ?